ಪ್ರಿಯರಾದವರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಿಮಗೆ ನನ್ನ ಪ್ರೀತಿಯ ವಂದನೆಗಳು. ಈ ಮುಂಜಾನೆ ಸಮಯದಲ್ಲಿ ನೀವು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸಂತೋಷವಾಗಿ ಇದ್ದೀರಾ? ಕರ್ತನಲ್ಲಿ ಯಾವಾಗಲೂ ಸಂತೋಷವಾಗಿ ಇರಬೇಕು. ಯೇಸುಕ್ರಿಸ್ತನು ಅದನ್ನೇ ಬಯಸುತ್ತಾನೆ. ಇಂದು ಕೂಡ ನೀವು ಸಂತೋಷವಾಗಿ ಇರಬೇಕು. ಕೆಲ ಇಕ್ಕಟ್ಟುಗಳು, ಕೆಲವೊಂದು ಕಷ್ಟಗಳು ನಮ್ಮ ಜೀವನದ ಮಾರ್ಗದಲ್ಲಿ ಬರಬಹುದು. ಅದನ್ನೆಲ್ಲ ನೋಡಿ ನಾವು ಸೋತು ಹೋಗದಂತೆ ನಾವು ದೇವರಲ್ಲಿ ಸಾಂತ್ವನವನ್ನು ಪಡೆದುಕೊಳ್ಳಬೇಕು. ಅದು ಹೇಗೆ? ಬರೀ ಕಷ್ಟಗಳೇ ಆಗಿದೆ, ಹಿಂಸೆಗಳೇ ಆಗಿದೆ ಅಂದುಕೊಳ್ಳುತ್ತೀರಾ? ಮತ್ತಾಯನು ಬರೆದಂಥ ಸುವಾರ್ತೆ 5ನೇ ಅಧ್ಯಾಯ 4ನೇ ವಾಕ್ಯದಲ್ಲಿ ಯೇಸುಕ್ರಿಸ್ತನು ಹೇಳುತ್ತಾನೆ, ದುಃಖ ಪಡುವವರು ಧನ್ಯರು, ಅವರು ಸಮಾಧಾನ ಹೊಂದುವರು. ದುಃಖ ಪಡುವಂಥವರು ಧನ್ಯರು, ಆಶೀರ್ವದಿಸಲ್ಪಟ್ಟವರು. ನೀವು ದುಃಖದಲ್ಲಿ ಇದ್ದೀರಾ? ಮನೆಯೊಳಗೆ ದುಃಖ, ಹೊರಗೆ ದುಃಖ, ಎಲ್ಲಿ ಹೋದರೂ ಸಮಸ್ಯೆ, ಕಷ್ಟಗಳು, ಕೆಲಸಕ್ಕೆ ಹೋಗುವುದಕ್ಕೆ ಇಷ್ಟವಿಲ್ಲ, ಬಿಸ್ನೆಸ್ಸನ್ನು ಉತ್ಸಾಹವಾಗಿ ಮಾಡೋದಕ್ಕಾಗುತ್ತಿಲ್ಲ, ಹಿಂಸೆಗಳು, ಕಷ್ಟಗಳು, ಸಮಸ್ಯೆಗಳು. ಹಾಗಾಗಿ ನೀವು ದುಃಖ ಪಡುವಂಥ ಒಂದು ಅವಸ್ಥೆಯಲ್ಲಿ ಇದ್ದೀರಾ. ನೀವು ಆಶೀರ್ವದಿಸಲ್ಪಟ್ಟವರು, ನೀವು ಭಾಗ್ಯವಂತರು, ಭಾಗ್ಯವಂತೆಯರು. ಏನು ದುಃಖದಲ್ಲಿದ್ದರೆ ಆಶೀರ್ವದಿಸಲ್ಪಟ್ಟವರೆಂದು ಹೇಳುತ್ತೀರಲ್ಲ, ನೀವು ಸಮಾಧಾನವನ್ನು ಹೊಂದುವಿರಿ. ಈ ದುಃಖದಲ್ಲಿ ಹಾದು ಹೋದರೆ ಮಾತ್ರವೇ ಸಾಂತ್ವನ, ಸಮಾಧಾನ ಎಷ್ಟು ದೊಡ್ಡದೆಂಬುದಾಗಿ ನಿಮಗೆ ತಿಳಿಯುವುದು. ಎಷ್ಟು ದೊಡ್ಡ ಆಶೀರ್ವಾದ ಎಂಬುದನ್ನು ನೀವು ಅರಿತುಕೊಳ್ಳಬಹುದು. ನೀವು ಸಾಂತ್ವನವನ್ನು ಹೊಂದುವಿರಿ. ಯಾರು ಸಂತೈಸುತ್ತಾರೆ ಎಂದು ಅಂದುಕೊಳ್ಳುತ್ತೀರಾ? ದೇವರು ಹೇಳುತ್ತಾರೆ, ನಾನೇ ನಿಮ್ಮನ್ನು ಸಂತೈಸುವ ದೇವರು. ಕರ್ತನು ಸಂತೈಸುವನು. ನಿಮ್ಮ ಗಾಯಗೊಂಡ ಹೃದಯವನ್ನು ಸಂತೈಸುವಂತ ದೇವರು ಆತನು. ಆದ್ದರಿಂದಲೇ ಸತ್ಯವೇದದಲ್ಲಿ ನೋಡಿರೆ, ಒಬ್ಬಳು ವಿಧವೆ, ನಾಯಿನೆಂಬಂಥ ಊರಿನಲ್ಲಿ ಒಬ್ಬಳು ವಿಧವೆ. ಅವಳು ಆಗಲೇ ಗಂಡನನ್ನು ಕಳೆದುಕೊಂಡಿದ್ದಾಳೆ. ಈಗ ಒಬ್ಬನೇ ಮಗನು, ಆದರಣೆಯಾಗಿದ್ದವನು ಕೂಡ ತೀರಿ ಹೋದನು. ಈಗ ಅವಳಿಗೆ ಸಾಂತ್ವನ ಏನಿದೆ? ಗಂಡ ತೀರಿ ಹೋದ ಮೇಲೆ ಮಗ ಸ್ವಲ್ಪ ಆದರಣೆಯಾಗಿ ಇದ್ದನು. ಈಗ ಮಗನು ಸತ್ತು ಹೋದ. ಈಗ ಅವಳಿಗೇನು ಆದರಣೆ? ಕಣ್ಣೀರಿನಿಂದ ಆ ವಿಧವೆಯು ಅಳುತ್ತಾ ಬರುತ್ತಿದ್ದಾಳೆ. ಯೇಸು ಕ್ರಿಸ್ತನು ಆಕೆಯನ್ನು ಸಂಧಿಸುವುದಕ್ಕೆ ನಾಯಿನೆಂಬಂತ ಊರಿಗೆ ಹೋದನು. ಆತನು ಆಕೆಯನ್ನು ನೋಡಿದ ಕೂಡಲೇ ಹೇಳಿದನು, ಅಮ್ಮ ಸ್ತ್ರೀಯೇ, ಅಳಬೇಡ, ನೀನು ಅಳಬೇಡ, ನೀನು ಅಳುವುದನ್ನು ನನ್ನಿಂದ ಸಹಿಸಿಕೊಳ್ಳುವುದಕ್ಕೆ ಆಗದು. ಯೇಸು ಭೂಮಿ ಆಕಾಶಗಳನ್ನುಂಟು ಮಾಡಿದಂಥ ದೇವರು ಅವಳನ್ನು ಸಂತೈಸುತ್ತಾ ಇದ್ದಾರೆ. ಎಷ್ಟು ದೊಡ್ಡ ಭಾಗ್ಯ ಅಲ್ಲವಾ? ಆ ದುಃಖದಲ್ಲಿ, ಆ ಒಂದು ಇಕ್ಕಟ್ಟಿನಲ್ಲಿ ಹಾದು ಹೋದದ್ದರಿಂದಲೇ ಆ ಒಂದು ಭಾಗ್ಯ. ದೇವರು ಸಂತೈಸುತ್ತಾ ಇದ್ದಾರೆ, ನೀನು ಅಳಬೇಡ. ಸಂತೈಸಿದ್ದು ಮಾತ್ರ ಅಲ್ಲ, ಅವಳ ಕಣ್ಣೀರನ್ನು ಒರೆಸುವುದಕ್ಕೆ ಅದ್ಭುತ ಮಾಡಿದನು. ಏನು ಮಾಡಿದರೆ ಆಕೆಗೆ ಸಾಂತ್ವನ ಉಂಟಾಗುತ್ತದೆಂಬುದಾಗಿ ಅರಿತು ಯೇಸು ಕ್ರಿಸ್ತನು ನೋಡಿರೆ ಆ ಮಗನನ್ನು ಜೀವದಿಂದ ಎಬ್ಬಿಸಿ ಕೊಟ್ಟನೆಂಬುದಾಗಿ ನೋಡುತ್ತೇವೆ. ಅದೇ ರೀತಿಯಾಗಿ ಯೋಹಾನ 11ನೇ ಅಧ್ಯಾಯದಲ್ಲಿ ನೀವು ನೋಡುವುದಾದರೆ, ಲಾಜರ್ನ ಎಂಬಂತ ಯವನಸ್ಥ ತೀರಿ ಹೋದ. ಅವನ ಇಬ್ಬರು ಸಹೋದರಿಯರು ಕಣ್ಣೀರಿನಿಂದ ಅಳುತ್ತಾ ಇದ್ದಾರೆ. ಯೇಸುವಿಗೆ ಬಹಳ ಪ್ರಿಯವಾದಂಥ ಒಂದು ಕುಟುಂಬ. ಯೇಸು ಅವರನ್ನು ಮಕ್ಕಳಂತೆ ಪ್ರೀತಿಸಿದನು. 4 ದಿನಗಳ ನಂತರ ಈಗ ಯೇಸು ಬರುತ್ತಾ ಇದ್ದಾನೆ. ಅವರು ಯೇಸುವನ್ನು ನೋಡಿದ ಕೂಡಲೇ ಕಣ್ಣೀರಿನಿಂದ ಅಳುತ್ತಾ ಇದ್ದಾರೆ. ಮರಿಯಳು ಯೇಸುವಿನ ಪಾದಗಳಲ್ಲಿ ಬಿದ್ದು ಅಳುತ್ತಾ ಇದ್ದಾಳೆ. ಆಗ ಯೇಸು ಕ್ರಿಸ್ತನು ಆತ್ಮದಲ್ಲಿ ದುಃಖಿಸಲ್ಪಟ್ಟು ಕಣ್ಣೀರು ಸುರಿಸಿದನು. ಯೇಸು ಹೇಗೆ ಸಂತೈಸಿದನೋ ಆತನು ಕೂಡ ಅವರೊಂದಿಗೆ ಸೇರಿ ಅತ್ತು ಅವರನ್ನು ಸಂತೈಸಿದನು. ನಿಮ್ಮ ದುಃಖದಲ್ಲಿ ನಾನು ಕೂಡ ಭಾಗಿಯಾಗುತ್ತೇನೆ ಎಂಬುದಾಗಿ ಎಷ್ಟು ದೊಡ್ಡ ಭಾಗ್ಯ ಅಲ್ಲವಾ? ಹಾಗಾದರೆ ಆ ಕಣ್ಣೀರಿನ ಕಣಿವೆಯಲ್ಲಿ, ಆ ದುಃಖದಲ್ಲಿ ಹಾದು ಹೋದದರಿಂದ ತಾನೇ ಅವರಿಗೆ ಈ ಭಾಗ್ಯ ಸಿಕ್ಕಿತು. ಹಾಗಾದರೆ ನೀವು ದುಃಖದಲ್ಲಿ ಹಾದು ಹೋಗುವುದರಿಂದ ಒಂದು ಸಾಂತ್ವನವನ್ನು ದೇವರು ನಿಮಗೆ ಕೊಡುತ್ತಾರೆ. ನನಗೆ ಒಬ್ಬ ಸಹೋದರ ಗೊತ್ತು. ಚೆನ್ನೈ ಪಟ್ಟಣದಲ್ಲಿ ಅವರ ತಂದೆ ದೊಡ್ಡ ಒಂದು ಬಿಸ್ನೆಸ್ ಅನ್ನು ಮಾಡುತ್ತಾ ಇದ್ದರು. ಅವರು ತಮ್ಮ ಯೌವನ ಪ್ರಾಯದಲ್ಲಿ ಜಾಲಿಯಾಗಿ ಸಂತೋಷವಾಗಿ ಇದ್ದರು. ಅಪ್ಪ ಎಲ್ಲವನ್ನು ನೋಡಿಕೊಳ್ಳುತ್ತಾರೆ ಎಂದು. ಬಿಸ್ನೆಸ್ ಅನ್ನೆಲ್ಲ ತಂದೆಯೇ ನೋಡಿಕೊಳ್ಳುವರು. ತಂದೆ ಚೆನ್ನಾಗಿ ಸಂಪಾದಿಸುತ್ತಾರೆ. ಹಾಗಾಗಿ ಇವರು ಯಾವುದೇ ಕೊರತೆ ಇಲ್ಲದೆ ಸಂತೋಷವಾಗಿ ಇದ್ದರು. ದಿಢೀರೆಂದು ಒಂದು ದಿನ ತಂದೆ ತೀರಿ ಹೋದರು. ಆ ಮರಣ ಇವರನ್ನು ಕುಸಿದು ಹೋಗುವಂತೆ ಮಾಡಿತು. ಯಾಕಂದ್ರೆ ಈಗ ಕುಟುಂಬದ ಭಾರ, ಬಿಸ್ನೆಸ್ ಭಾರ ಎಲ್ಲವೂ ಕೂಡ ಇವರ ಮೇಲೆ. ಇದುವರೆಗೂ ತಂದೆ ಎಲ್ಲವನ್ನು ಗಮನಿಸಿಕೊಂಡರು. ಈಗ ದಿಢೀರೆಂದು ತಂದೆ ತೀರಿ ಹೋದರಲ್ಲ, ಈಗ ಏನ್ ಮಾಡುವುದು? ಬಹಳವಾಗಿ ಅಳುತ್ತಾ ಇದ್ದರು. ರೂಮ್ ಬಿಟ್ಟು ಹೊರಗೆ ಬರುವುದಿಲ್ಲವಂತೆ, ರೂಮ್ನಲ್ಲಿಯೇ ಅಳುತ್ತಾ ಇರುವರು. ಅವರ ತಂದೆ ಬಹಳ ಒಂದು ಆತ್ಮಿಕವಾದ ವ್ಯಕ್ತಿ, ಕರ್ತನ ಮಗನು. ಅನೇಕ ಸೇವಕರು ಪರಿಚಯ. ಸೇವಕರೆಲ್ಲ ಬಂದು ಅವರನ್ನು ಸಂತೈಸುತ್ತಾ ಇದ್ದಾರೆ. ಇನ್ನು ನೀವೇ ಕುಟುಂಬದ ಜವಾಬ್ದಾರಿಯನ್ನು ವಹಿಸಿಕೊಳ್ಳಬೇಕು, ದೇವರು ಕೃಪೆ ಕೊಡುತ್ತಾರೆ. ಸಂತೈಸಿ ಪ್ರಾರ್ಥನೆ ಎಲ್ಲ ಮಾಡುತ್ತಿದ್ದಾರೆ. ಅವರು ಎದ್ದು ಹಾಗೆ ತಲೆ ಬಾಗಿ ಇರುವರು. ಅವರೆಲ್ಲ ಪ್ರಾರ್ಥನೆ ಮಾಡಿ ಹೋದ ನಂತರ ಪುನಃ ಮಲಗಿಕೊಳ್ಳುವರು. ರೂಮನ್ನು ಬಿಟ್ಟು ಕೆಲ ದಿನಗಳು ಹೊರಗೆಯೇ ಬರಲಿಲ್ಲ. ಬಿಸ್ನೆಸ್ ಇದೆ, ಕುಟುಂಬ ಇದೆ, ಎಲ್ಲವನ್ನು ಗಮನಿಸಿಕೊಳ್ಳಬೇಕು. ಹಿರಿಯ ಮಗನು ಏನನ್ನು ಗಮನಿಸುವುದೇ ಇಲ್ಲ, ಅವರಿಗೊಂದು ಸಾಂತ್ವನವೇ ಇಲ್ಲ. ಅವರು ಅಳುತ್ತಲೇ ಇದ್ದರು. ಹಗಲು ರಾತ್ರಿ ಯೋಚಿಸಿ ಯೋಚಿಸಿ ಅವರಿಗೆ ಕಣ್ಣೀರು, ದುಃಖ. ಒಂದು ದಿನ ಯೇಸು ಆ ಕೋಣೆಯೊಳಗೆ ಪ್ರತ್ಯಕ್ಷವಾಗಿ ಬಂದನು. ಪ್ರತ್ಯಕ್ಷವಾಗಿ ಬಂದು, ಮಗನೇ, ಯಾಕೆ ಅಳುತ್ತಾ ಇದ್ದೀಯಾ? ಎದ್ದೇಳು, ನಾನು ನಿನಗೆ ತಂದೆಯಾಗಿ ಇರುತ್ತೇನೆ, ಎದ್ದೇಳು ಎಂಬುದಾಗಿ ಒಂದು ಮಾತನ್ನು ಹೇಳಿ ಮರೆಯಾಗಿ ಹೋದನು. ಒಂದೇ ಒಂದು ಮಾತು. ಅವರು ಹೇಳಿದರು, ಯೇಸು ಬಂದು ಒಂದೇ ಒಂದು ಮಾತನ್ನು ಹೇಳಿದನು ಅಷ್ಟೇ, ನನ್ನ ಹೃದಯದಲ್ಲಿದ್ದಂಥ ದುಃಖವೆಲ್ಲ ನೀಗಿ ಒಂದು ದೊಡ್ಡ ಸಾಂತ್ವನ. ಸಂತೋಷವಾಗಿ ಎದ್ದೆನು, ಬಿಸ್ನೆಸ್ಸನ್ನೆಲ್ಲ ಕುಟುಂಬ ಕಾರ್ಯಗಳನ್ನೆಲ್ಲ ನೋಡಿಕೊಂಡೆನು. ಇಂದು ದೇವರು ಸುಂದರವಾಗಿ ಎಲ್ಲವನ್ನು ನಡೆಸುತ್ತಾ ಇದ್ದಾರೆ. ಇಂದು ಅಷ್ಟು ಆಶ್ಚರ್ಯವಾಗಿ ದೇವರು ನಡೆಸುತ್ತಾ ಇದ್ದಾರೆ. ಅಂದು ದೇವರು ಬಂದು ನನ್ನನ್ನು ಸಂತೈಸದೇ ಇದ್ದಿದ್ದರೆ ಆ ದುಃಖದಲ್ಲಿಯೇ ನಾನು ಸತ್ತು ಹೋಗುತ್ತಿದ್ದೆನೋ. ಆದರೆ ದೇವರು ಬಂದು ಸಂತೈಸಿದರು. ಆತನು ನೇರವಾಗಿ ಬಂದದ್ದು ನನಗೆ ದೊಡ್ಡ ಭಾಗ್ಯ ಅಲ್ಲವ? ಆತನು ಹೇಗೆ ಬಂದನು? ದುಃಖ ಪಡುವಂತವರು ಧನ್ಯರು. ನೀವಿಂದು ದುಃಖದಿಂದ ಅಳುತ್ತಾ ಇದ್ದೀರಾ? ನೀವು ಭಾಗ್ಯವಂತರು, ಭಾಗ್ಯವಂತೆಯರು. ನಿಮ್ಮನ್ನು ಸಂಧಿಸಲು ಯೇಸು ಬಂದಿದ್ದಾನೆ. ಮಗನೇ, ಅಳಬೇಡ, ಮಗಳೇ ಅಳಬೇಡ, ನಿನಗೆ ನಾನಿದ್ದೇನೆಂದು ಹೇಳುತ್ತಾರೆ. ಇದಕ್ಕಿಂತ ಏನು ಬೇಕು? ದೇವರು ನಿಮ್ಮನ್ನು ಸಂತೈಸುತ್ತಾ ಇದ್ದಾರೆ. ಹೃದಯದಲ್ಲಿ ಕೈ ಇಟ್ಟುಕೊಳ್ಳಿ. ದೇವರೇ, ಈ ಮಗನು ಗಾಯಗೊಂಡವನಾಗಿದ್ದಾನೆ, ಮಗಳು ಗಾಯಗೊಂಡವಳಾಗಿದ್ದಾಳೆ, ದುಃಖದಲ್ಲಿ ಇದ್ದಾರೆ. ನಿಮ್ಮ ಸಮಾಧಾನದಿಂದ ಅವರನ್ನು ಸಂತೈಸಿರಿ, ಆಶೀರ್ವದಿಸಿ. ಧನ್ಯರಾಗುವಂತೆ ಅವರನ್ನು ಆಶೀರ್ವದಿಸಿ ಸಂತೋಷಪಡಿಸಿರಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ. ಆಮೇನ್, ಆಮೇನ್.
Jesus redeem Kannada YouTube channel ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.